ನಮಸ್ತೆ, ಇದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಒಂದು ಮಾತಿದೆ, ಎಲ್ರಿಗೂ ಸಾಲ ಇದ್ದೇ ಇರುತ್ತೆ, ದೇಶಾನೇ ದೊಡ್ಡ ಸಾಲದಲ್ಲಿದೆ, ನಾವು ಮಾಡೋದು ಯಾವ ಲೆಕ್ಕ ಅನ್ನೋ ರೀತಿಯಲ್ಲಿ ಕೆಲವರು ಮಾತನಾಡ್ತಾರೆ. ಯಾಕೆಂದ್ರೆ ಈ ಸಾಲ ಅನ್ನೋ ವಿಚಾರದಲ್ಲಿ ಯಾರು ಕೂಡ ಸಿಕ್ಕಾಕೊಳ್ಳದೆ ಇಲ್ಲ ಅನ್ನೋ ರೀತಿಯಲ್ಲಿ. ಸೊ ಈಗ ನಮ್ಮ ಕರ್ನಾಟಕ ಕೂಡ ಮಿತಿ ಮೀರಿ ಸಾಲ ಮಾಡಿದೆ ಅನ್ನುವಂಥ ವಿಚಾರ ಈಗ ಚರ್ಚೆಗೆ ಬಂದಿದೆ. ಈ ವಿಷಯವನ್ನು ಇಟ್ಕೊಂಡೆ ಬಿಜೆಪಿ ಹಾಗೆ ಜೆಡಿಎಸ್ ಪಕ್ಷ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಮೇಲೆ ಮುಗಿ ಬೀಳ್ತಾ ಇದೆ. ಕೇಂದ್ರ ಸರ್ಕಾರ ಬಜೆಟ್ ಮಂಡಿಸಿದ ಬೆನ್ನಲ್ಲೇ ರಾಜ್ಯದ ಸಾಲದ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಕೇಂದ್ರ ಬಿಜೆಪಿ ಸರ್ಕಾರ ಈ ಬಾರಿ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಯಾವುದೇ ಕೊಡುಗೆ ಕೊಟ್ಟಿಲ್ಲ ಅನ್ನೋ ಆರೋಪ ಮಾಡ್ತು. ಈ ರೀತಿ ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರ ಮುಗಿ ಬೀಳ್ತಾ ಇದ್ದ ಹಾಗೆ ರಾಜ್ಯದ ಬಿಜೆಪಿ ನಾಯಕರು ಕಾಂಗ್ರೆಸ್ ಅನ್ನ ಇಲ್ಲಿ ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ಆರ್ಥಿಕ ನೀತಿಯನ್ನ ಜೆಡಿಎಸ್ ಕೂಡ ಟೀಕೆ ಮಾಡ್ತು. ಸ್ವಯಂ ಘೋಷಿತ ಆರ್ಥಿಕ ತಜ್ಞ ಸಾಲರಾಮಯ್ಯ ಅವರೇ ಸಾಲ ಮಾಡೋದೇ ಸಾಧನೇನಾ ಅಂತ ಪ್ರಶ್ನೆ ಮಾಡ್ತು. ಕರ್ನಾಟಕವನ್ನ ಆರ್ಥಿಕ ತುರ್ತು ಪರಿಸ್ಥಿತಿಗೆ ತಳ್ಳಿರೋ ಕಾಂಗ್ರೆಸ್ ಸರ್ಕಾರ ಅಧ್ಯಕ್ಷ ಹಾಗೆ ಅಸಮರ್ಪಕ ಆಡಳಿತದಿಂದ ಕರ್ನಾಟಕವನ್ನ ದೊಡ್ಡ ಪ್ರಮಾಣದ ಸಾಲದ ಕೂಪಕ್ಕೆ ಸಿಕ್ಕಾಕ್ಸಿದೆ ಅಂತ ಆರೋಪ ಮಾಡಿದೆ. ರಾಜ್ಯದ ಆದಾಯವನ್ನ ಜಾಸ್ತಿ ಮಾಡುವಲ್ಲಿ ಸಂಪೂರ್ಣವಾಗಿ ಎಡವಿರೋ ಸಿದ್ದರಾಮಯ್ಯನವರು ಗ್ಯಾರಂಟಿ ಯೋಜನೆಗಳಿಂದ ಬೊಕ್ಕಸವನ್ನ ಬರಿದು ಮಾಡ್ತಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ. ವರ್ಷದಿಂದ ವರ್ಷಕ್ಕೆ ಸಾಲದ ಪ್ರಮಾಣ ಏರಿಕೆಯಾಗ್ತಾ ಇದೆ. ಅಸಲು ಪಾವತಿಗಿಂತ ಬಡ್ಡಿ ಪಾವತಿನೇ ಜಾಸ್ತಿ ಆಗ್ತಾ ಇರೋದು ಆರ್ಥಿಕ ಹೊರೆಯನ್ನ ಇನ್ನಷ್ಟು ಜಾಸ್ತಿ ಮಾಡಿದೆ. ರಾಜ್ಯ ಸರ್ಕಾರ ಕಾಂಗ್ರೆಸ್ ದುರಾಡಳಿತ ಹೀಗೆ ಮುಂದುವರೆದ್ಬಿಟ್ರೆ ಅಧಿಕಾರದಿಂದ ಕೆಳಗಿಳಿಯುವಷ್ಟರಲ್ಲಿ ರಾಜ್ಯವನ್ನ ದಿವಾಳಿ ಮಾಡೇನೆ ಹೋಗೋದು, ಅದರಲ್ಲಿ ಯಾವುದೇ ಡೌಟ್ ಇಲ್ಲ ಅಂತ ಟೀಕೆ ಮಾಡ್ತಿದ್ದಾರೆ. ಇನ್ನು ಸಾಲ ಮಾಡೋದನ್ನೇ ಫುಲ್ ಟೈಮ್ ಕಾಯಕ ಮಾಡ್ಕೊಂಡಿದ್ದಾರೆ ಸಿದ್ದರಾಮಯ್ಯನವರು ಅಂತ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಕೂಡ ಟೀಕೆ ಮಾಡಿದ್ರು. ಕರ್ನಾಟಕವನ್ನ ಸಂಪೂರ್ಣ ದಿವಾಳಿ ಮಾಡಿ ಹೋಗ್ಬೇಕು ಅನ್ನೋದೇ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಒನ್ ಲೈನ್ ಅಜೆಂಡಾ. ಸಾಲ ಮಾಡೋದನ್ನೇ ಫುಲ್ ಟೈಮ್ ಕಾಯಕವನ್ನಾಗಿ ಮಾಡ್ಕೊಂಡಿರೋ ಸಿಎಂ ಸಿದ್ದರಾಮಯ್ಯನವರು ಪ್ರಸ್ತುತ ಕರ್ನಾಟಕದ ಒಟ್ಟು ಸಾಲವನ್ನ 6,65,000 ಕೋಟಿಗೆ ಮುಟ್ಟಿಸಿದ್ದಾರೆ ಅಂತ ಹೇಳಿದ್ರು. ಹಾಗೆ ಪ್ರತಿ ಕನ್ನಡಿಗನ ಮೇಲೆ ಬರೋಬ್ಬರಿ 1 ಲಕ್ಷ ರೂಪಾಯಿ ಸಾಲದ ಹೊರೆಯನ್ನ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಹೊರಿಸಿದೆ ಅಂತಾನು ಹೇಳಿದ್ರು. ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಕರ್ನಾಟಕ ನಾವೀನ್ಯತೆಯ ಸೂಚ್ಯಂಕದಲ್ಲಿ ಬಂಡವಾಳ ಹೂಡಿಕೆಯಲ್ಲಿ ನಂಬರ್ 1 ಆಗಿತ್ತು. ಆದ್ರೆ ಈಗಿನ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಕರ್ನಾಟಕ ಅತಿ ಹೆಚ್ಚು ಸಾಲ ಮಾಡೋ ರಾಜ್ಯಗಳಲ್ಲಿ ನಂಬರ್ 1 ಆಗ್ತಾ ಇರೋದು ಅತ್ಯಂತ ನಾಚಿಕೆಗೇಡಿನ ಸಂಗತಿ ಅಂತ ಟೀಕೆ ಮಾಡಿದ್ದಾರೆ. ಒಟ್ನಲ್ಲಿ ಕಾಂಗ್ರೆಸ್ ಮೇಲೆ ಒಂದಷ್ಟು ಆರೋಪಗಳನ್ನ ಇಲ್ಲಿ ಬಿಜೆಪಿ ಜೆಡಿಎಸ್ ಪಕ್ಷಗಳು ಮಾಡ್ತಾ ಇವೆ. ನಿಮಗೆ ಗೊತ್ತೇ ಇದೆ, ಈ ಎಲೆಕ್ಷನ್ ಟೈಮ್ನಲ್ಲಿ ಸರ್ಕಾರ ಘೋಷಣೆ ಮಾಡಿದ್ದ 5 ಗ್ಯಾರಂಟಿಗಳ ಪೈಕಿ ಸದ್ಯ 3 ಗ್ಯಾರಂಟಿಗಳು ಚಾಲ್ತಿಯಲ್ಲಿದೆ. ಇದು ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಭಾರೀ ನಷ್ಟ ಉಂಟು ಮಾಡ್ತಾ ಇರೋದಾಗಿ ಹೇಳಲಾಗ್ತಾ ಇದೆ. ಗ್ಯಾರಂಟಿ ಯೋಜನೆ ಘೋಷಣೆ ಮಾಡಿದಾಗ್ಲೇ ವಿವಿಧ ಕ್ಷೇತ್ರದ ತಜ್ಞರು ಇದ್ರ ಬಗ್ಗೆ ಮೊದಲೇ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ರು, ಮುನ್ಸೂಚನೆಯನ್ನ ಕೊಟ್ಟಿದ್ರು. ಆದ್ರೆ ಇದಕ್ಕೂ ಭಾರಿ ವಿರೋಧ ವ್ಯಕ್ತವಾಗಿತ್ತು. ಹಾಗಾಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ವಿಶ್ಲೇಷಣೆ ಮಾಡಿದವರೇ ಜಾಸ್ತಿ. ಆದ್ರೆ ಇದೇ ಗ್ಯಾರಂಟಿಗಳು ಈಗ ಸರ್ಕಾರಕ್ಕೆ ಬಿಸಿ ತುಪ್ಪ ಆಗಿರೋ ಹಾಗೆ ಕಾಣಿಸ್ತಾ ಇದೆ. ನುಂಗೋ ಹಾಗೂ ಇಲ್ಲ, ಉಗುಳೋ ಹಾಗೂ ಇಲ್ಲ. ಆ ಥರದ ಸಿಚುವೇಶನ್ ಕ್ರಿಯೇಟ್ ಆಗಿದೆ. KSRTC ಈಗ ಭಾರಿ ನಷ್ಟದಲ್ಲಿರೋದ್ರ ಬಗ್ಗೆ ಕಳೆದ ಡಿಸೆಂಬರ್ನಲ್ಲಷ್ಟೇ ಸರ್ಕಾರ ಹೇಳಿತ್ತು. KSRTC 295 ಕೋಟಿ ನಷ್ಟ ಆಗಿದೆ ಅಂತ ಲೆಕ್ಕಾಚಾರವನ್ನು ತೋರಿಸಿತ್ತು. ರಾಜ್ಯ ಸರ್ಕಾರದ ಒಟ್ಟು ಸಾಲ ಈಗಾಗಲೇ 6 ಲಕ್ಷ ಕೋಟಿ ರೂಪಾಯಿಯನ್ನು ಮೀರಿದೆ. ಇದೇ ಮಾರ್ಚ್ 31ರಷ್ಟೊತ್ತಿಗೆ ಒಟ್ಟು ಸಾಲದ ಪ್ರಮಾಣ 6.65 ಲಕ್ಷ ಕೋಟಿ ರೂಪಾಯಿಗೆ ತಲುಪೋ ನಿರೀಕ್ಷೆ ಇದೆ. ವರ್ಷದಿಂದ ವರ್ಷಕ್ಕೆ ಸಾಲದ ಪ್ರಮಾಣ ಹೆಚ್ಚಾಗೋ ಜೊತೆಗೆ ಅಸಲು ಪಾವತಿಗಿಂತ ಬಡ್ಡಿ ಪಾವತಿಯೇ ಜಾಸ್ತಿ ಆಗ್ತಾ ಇರೋದು ಈ ಆತಂಕಕ್ಕೆ ಕಾರಣ, ಆರ್ಥಿಕ ಹೊರೆಯಾಗ್ತಾ ಇದೆ. ಪ್ರತಿ ವರ್ಷ ದಾಖಲೆ ಗಾತ್ರದ ಬಜೆಟ್ ಮಂಡನೆಯಾಗುವಂತೆ ಸರ್ಕಾರದ ಒಟ್ಟು ಸಾಲ ಪ್ರಮಾಣ ದಾಖಲೆ ಗಾತ್ರದಲ್ಲೇ ಏರಿಕೆಯಾಗ್ತಾ ಹೋಗ್ತಾ ಇದೆ. ಇನ್ನು ಪ್ರಸಕ್ತ 2024-25ನೇ ಸಾಲಿನಲ್ಲಿ 1.5 ಲಕ್ಷ ಕೋಟಿ ರೂಪಾಯಿ ಸಾಲ ಪಡೆಯುವುದಕ್ಕೆ ಅವಕಾಶ ಮಾಡಿಕೊಂಡಿರುವಂತಹ ಸರ್ಕಾರ 2025-26ನೇ ಸಾಲಿಗೆ ಅದಕ್ಕಿಂತ ಹೆಚ್ಚು ಸಾಲ ಪಡೆಯುವುದಕ್ಕೆ ಅವಕಾಶ ಮಾಡಿಕೊಳ್ಳೋದು ಕನ್ಫರ್ಮ್ ಅಂತ ಹೇಳ್ಬೋದು. ಇನ್ನು ಸಿದ್ದರಾಮಯ್ಯನವರು 2024-25ನೇ ಆರ್ಥಿಕ ವರ್ಷಕ್ಕೆ 3.71 ಲಕ್ಷ ಕೋಟಿ ರೂಪಾಯಿ ಗಾತ್ರದ ಬಜೆಟ್ ಮಂಡಿಸಿದ್ದಾರೆ. ಹಾಗೇನೆ GSDP ಅಂದಾಜು ಮೊತ್ತವನ್ನ ಆಧರಿಸಿ ಹೇಳೋದಾದ್ರೆ 1.5 ಲಕ್ಷ ಕೋಟಿ ರೂಪಾಯಿ ಸಾಲ ಪಡೆಯುವುದಕ್ಕೆ ಅವಕಾಶ ಕಲ್ಪಿಸಿಕೊಂಡಿದ್ದಾರೆ. ಇಷ್ಟು ಬೃಹತ್ ಮೊತ್ತದ ಹಣವನ್ನ ಅಭಿವೃದ್ಧಿ ಕಾರ್ಯಗಳಿಗೆ, ಬಂಡವಾಳ ವೆಚ್ಚಕ್ಕೆ ವಿನಿಯೋಗಿಸಿದ್ರೆ ಒಂದ್ ರೀತಿ ಅದಕ್ಕೆ ಅರ್ಥ ಇರ್ತಿತ್ತು ಅಂತ ಹೇಳಬಹುದು. ಆದ್ರೆ 59%ನಷ್ಟು ಅಂದ್ರೆ 62,552 ಕೋಟಿ ರೂಪಾಯಿ ಬಡ್ಡಿ ಸಹಿತ ಸಾಲ ಮರುಪಾವತಿಗೆ ವಿನಿಯೋಗವಾಗುವ ಸಾಧ್ಯತೆ ಇರೋದು ಇಲ್ಲಿ ಗಮನಿಸಬೇಕು. ಇನ್ನು ಕಳೆದ 2023-24ನೇ ಸಾಲಿಗೆ ರಾಜ್ಯ ಸರ್ಕಾರದ ಒಟ್ಟು ಸಾಲದ ಪ್ರಮಾಣ 5.80 ಲಕ್ಷ ಕೋಟಿಗೆ ಏರಿಕೆಯಾಗಿತ್ತು. ಜೊತೆಗೆ ಪ್ರಸಕ್ತ ವರ್ಷವೂ 1.5 ಲಕ್ಷ ಕೋಟಿ ರೂಪಾಯಿ ಸಾಲ ಪಡೆಯಲಾಗ್ತಾ ಇದೆ. ಈ ಮೂಲಕ ರಾಜ್ಯ ಸರ್ಕಾರದ ಒಟ್ಟು ಸಾಲ 6.65 ಲಕ್ಷ ಕೋಟಿಗೆ ಏರಿಕೆಯಾಗುವ ಸಾಧ್ಯತೆ ಇದೆ. ಅದಕ್ಕೆ ವಾರ್ಷಿಕ ಬಡ್ಡಿ ರೂಪದಲ್ಲಿ ಸರ್ಕಾರ 37,324 ಕೋಟಿ ರೂಪಾಯಿ ಪಾವತಿ ಮಾಡಬೇಕು. ಅಂದ್ರೆ ಸರ್ಕಾರ 2024-25ನೇ ಸಾಲಿನಲ್ಲಿ ಪಡೆದುಕೊಳ್ತಾ ಇರೋ ಸಾಲದ 35% ಹಣವನ್ನ ಬಡ್ಡಿ ಪಾವತಿಗೆ ಬಳಸಬೇಕಾದಂತ ಸ್ಥಿತಿ ಈಗ ಕ್ರಿಯೇಟ್ ಆಗಿರೋದು ಇಲ್ಲಿ ಕಾಣಿಸ್ಕೊಳ್ಳುತ್ತೆ. ವರ್ಷದಿಂದ ವರ್ಷಕ್ಕೆ ರಾಜ್ಯ ಸರ್ಕಾರ ಪಡೆಯುವ ಸಾಲದ ಪ್ರಮಾಣ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಜೊತೆಗೆ ಸಾಲದ ಅಸಲು ಪಾವತಿಗೂ ಸರ್ಕಾರ ಒತ್ತು ಕೊಟ್ಟಿದೆ. ಆದ್ರೆ ವಾರ್ಷಿಕ ಸಾಲ ಮರುಪಾವತಿ ಪ್ರಮಾಣ ತುಂಬಾನೇ ಕಮ್ಮಿ. ಪ್ರಸಕ್ತ ವರ್ಷದಲ್ಲಿ 25,228 ಕೋಟಿ ರೂಪಾಯಿ ಅಸಲು ಪಾವತಿಗೂ ಸರ್ಕಾರ ವ್ಯವಸ್ಥೆ ಮಾಡಿಕೊಂಡಿದೆ ಅಂತ ಕೆಲವೊಂದು ಮೂಲಗಳು ಮಾಹಿತಿಯನ್ನ ಕೊಡುತ್ತವೆ. ರಾಜ್ಯದ ಒಟ್ಟು ದೇಶೀಯ ಉತ್ಪನ್ನ ಅಂತಂದ್ರೆ GSDP ಪ್ರಮಾಣದ 25% ಮಿತಿಯ ಒಳಗಡೆ ರಾಜ್ಯ ಸರ್ಕಾರ ಸಾಲ ಪಡೆಯೋದಕ್ಕೆ ಅವಕಾಶ ಇರುತ್ತೆ. ಅದರಂತೆ 2024-25ನೇ ಸಾಲಿನಲ್ಲಿ GSDPಯ 23.24% ಪ್ರಮಾಣ ಮಿತಿಯಲ್ಲಿ 1.05 ಕೋಟಿ ರೂಪಾಯಿ ಸಾಲ ಪಡೆಯೋದಕ್ಕೆ ಅವಕಾಶ ಮಾಡಿಕೊಂಡಿದೆ. ಮುಂದಿನ 2025-26ನೇ ಸಾಲಿಗೆ GSDP ಪ್ರಮಾಣ ಹೆಚ್ಚಾಗೋದ್ರಿಂದ ಮುಂದಿನ ಬಾರಿ ಕೂಡ ದಾಖಲೆ ಮೊತ್ತದ ಸಾಲ ಪಡೆಯೋದು ಖಚಿತ ಅಂತ ಹೇಳಬಹುದು. ಇನ್ನು ಸರ್ಕಾರ ಮೂಲಸೌಕರ್ಯ ಅಭಿವೃದ್ಧಿಯ ಜೊತೆಗೆ ಜನರಿಗೆ ಸುಧಾರಿತ ಸೇವೆ ಸವಲತ್ತುಗಳನ್ನ ಕಲ್ಪಿಸೋದಕ್ಕೆ ಸ್ವಂತ ತೆರಿಗೆ ಸಂಪನ್ಮೂಲ ಕ್ರೋಢೀಕರಣದ ಜೊತೆಗೆ ಸಾಲವನ್ನು ಪಡೆದುಕೊಳ್ಳುತ್ತೆ.
GSDP ಪ್ರಮಾಣ ಜಾಸ್ತಿ ಆದ ಹಾಗೆ ಸಾಲ ಪಡೆಯುವ ಮಿತಿ ಪ್ರಮಾಣ ಕೂಡ ಹೆಚ್ಚಾಗತ್ತೆ, ಅದರಂತೆ ಸಾಲ ಪಡೆದುಕೊಳ್ಳುತ್ತೆ. ಇದರಿಂದ ಸಹಜವಾಗೇ ಬಡ್ಡಿ ಪಾವತಿಗೆ ದೊಡ್ಡ ಮೊತ್ತ ವಿನಿಯೋಗ ಆಗತ್ತೆ. ಜೊತೆಗೆ ಈ ಅಸಲು ಮರುಪಾವತಿ ಪ್ರಮಾಣಕ್ಕೂ ಒತ್ತು ನೀಡಲಾಗ್ತಾ ಇದೆ ಅಂತ ಕೆಲವರು ಹೇಳ್ತಿದ್ದಾರೆ. ರಾಜ್ಯ ಸರ್ಕಾರ ಪ್ರಸಕ್ತ ಸಾಲಿನಲ್ಲಿ ಇಲ್ಲಿ ತನಕ 59,000 ಕೋಟಿ ರೂಪಾಯಿ ಸಾಲವನ್ನ ಪಡೆದುಕೊಂಡಿದೆ. ಕಳೆದ ಸೆಪ್ಟೆಂಬರ್ ಅಂತ್ಯಕ್ಕೆ 7,349 ಕೋಟಿ ರೂಪಾಯಿ ಸಾಲವನ್ನಷ್ಟೇ ಪಡೆದುಕೊಳ್ಳಲಾಗಿತ್ತು. ಸಾಲಕ್ಕೆ ಬಡ್ಡಿ ಪಾವತಿಸಬೇಕಾದ ಕಾರಣ ಆರ್ಥಿಕ ವರ್ಷದ 3 ಹಾಗೂ 4ನೇ ತ್ರೈಮಾಸಿಕದಲ್ಲೇ ಹೆಚ್ಚು ಸಾಲ ಪಡೆಯಲಾಗುತ್ತೆ. ಪ್ರಸಕ್ತ ವರ್ಷದಲ್ಲಿ 1.05 ಲಕ್ಷ ಕೋಟಿ ರೂಪಾಯಿ ತನಕ ಸಾಲ ಪಡೆಯುವುದಕ್ಕೆ ಅವಕಾಶ ಇದ್ರೂ 95,000ದಿಂದ 1 ಲಕ್ಷ ಕೋಟಿ ರೂಪಾಯಿ ತನಕ ಸಾಲ ಪಡೆಯುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಬಸ್ ಟಿಕೆಟ್ ದರ 1.5 ಪಟ್ಟು ಜಾಸ್ತಿ ಮಾಡಿದ್ದಾರೆ. ದೂರದ ಊರುಗಳಿಗೆ ಹೋಗೋರಂತೂ ರಾಜಹಂಸ ಬಸ್ ರದ್ದು ಮಾಡಿ ಸ್ಲೀಪರ್ ಕೋಚ್ ಮಾತ್ರ ಅಂತ ಹೋಗ್ತಾರೆ. ಈಗ ಅದಕ್ಕೂ ಡಬಲ್ ರೇಟ್ ಮಾಡಿರೋದ್ರಿಂದ ಈ ದರವನ್ನ ನೋಡೇ ಖಾಸಗಿ ಬಸ್ನವರು ತಮ್ಮ ಪ್ರಯಾಣ ದರವನ್ನ ಇದಕ್ಕಿಂತ ಸ್ವಲ್ಪ ಕಡಿಮೆ ಇಟ್ಟು ಲಾಭ ಮಾಡ್ಕೊಳ್ತಿದ್ದಾರೆ. ಕರ್ನಾಟಕ ಸಾರಿಗೆಯಲ್ಲಿ ಉಚಿತ ಪ್ರಯಾಣ ಆಗಿರೋ ಹಿನ್ನೆಲೆಯಲ್ಲಿ ಉಚಿತ ಬೇಕು ಅಂತ ಹೇಳೋರು ದೂರದ ಊರುಗಳಿಗೂ ಇದೇ ಬಸ್ನಲ್ಲಿ ಪ್ರಯಾಣ ಮಾಡಿದ್ರೆ ದುಡ್ಡು ಕೊಟ್ಟು ಹೋಗ ಬಯಸೋರು ಖಾಸಗಿ ಬಸ್ಗಳ ಮೊರೆ ಹೋಗ್ತಿದ್ದಾರೆ. ಇದರ ನಡುವೆ ಹೆಚ್ಚಾಗ್ತಾ ಇರೋ ಆರ್ಥಿಕ ಹೊಣೆಗಾರಿಕೆಗಳನ್ನ ಎದುರಿಸ್ತಾ ಇರೋ ಕರ್ನಾಟಕದ 4 ಸರ್ಕಾರಿ ರಸ್ತೆ ಸಾರಿಗೆ ನಿಗಮಗಳು ಭವಿಷ್ಯದ ನಿಧಿ ಕೊಡುಗೆಗಳು, ಇಂಧನದ ವೆಚ್ಚಗಳು ಹಾಗೆ ಗ್ರಾಚ್ಯುಟಿ ಬಾಕಿಗಳು ಸೇರಿದ ಹಾಗೆ ಬಾಕಿ ಪಾವತಿಗಳನ್ನ ಇತ್ಯರ್ಥಪಡಿಸೋದಕ್ಕೆ 2,000 ಕೋಟಿ ಬ್ಯಾಂಕ್ ಸಾಲವನ್ನ ಪಡೆಯುವುದಕ್ಕೆ ನಿರ್ಧಾರ ಮಾಡಿದೆ. ಈ ವರದಿ ಪ್ರಕಾರ ಸಾರಿಗೆ ಸಂಸ್ಥೆಗಳಲ್ಲಿ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ 646 ಕೋಟಿ ರೂಪಾಯಿಗಳಷ್ಟು ಅತಿ ಹೆಚ್ಚು ಸಾಲವನ್ನ ಪಡೆದುಕೊಳ್ಳುತ್ತೆ. ನಂತರ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ 623 ಕೋಟಿಗಳಷ್ಟು, ಬೆಂಗಳೂರು ಮಹಾನಗರ ಪಾಲಿಕೆ ಸಾರಿಗೆ ನಿಗಮ 589 ಕೋಟಿಗಳಷ್ಟು, ಹಾಗೆ ಕಲ್ಯಾಣ ಕರ್ನಾಟಕ ಸಾರಿಗೆ ನಿಗಮ 141 ಕೋಟಿಗಳಷ್ಟು ಸಾಲವನ್ನ ಪಡೆದುಕೊಳ್ಳುತ್ತೆ. ಒಂದು ವರದಿ ಪ್ರಕಾರ ಈ ನಿಗಮಗಳು ವರ್ಷಗಳಲ್ಲಿ 4,000 ಕೋಟಿಗಿಂತ ಹೆಚ್ಚಿನ ಸಾಲಗಳನ್ನ ಸಂಗ್ರಹಿಸಿದೆ ಅಂತ ಹಿರಿಯ RTC ಅಧಿಕಾರಿಯೊಬ್ಬರೇ ಇದ್ರ ಬಗ್ಗೆ ಹೇಳ್ಕೊಂಡಿದ್ದಾರೆ. ಇನ್ನು ನಿಮಗೆ ಗೊತ್ತೇ ಇದೆ, ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣವನ್ನ ನೀಡೋ ಶಕ್ತಿ ಯೋಜನೆಯ ಅಡಿಯಲ್ಲಿ ಮರುಪಾವತಿ ವಿಳಂಬವಾಗಿರುವುದು RTCಗಳ ಆರ್ಥಿಕ ಸಂಕಷ್ಟಕ್ಕೂ ಕೂಡ ಒಂದು ಪ್ರಮುಖ ಕಾರಣಗಳಲ್ಲಿ ಒಂದು. ಜೂನ್ 11, 2023ರಂದು ಪ್ರಾರಂಭವಾದಾಗ್ಲಿಂದ ಈ Free Bus ಯೋಜನೆ 381 ಕೋಟಿ ಟಿಕೆಟ್ಗಳನ್ನ ವಿತರಿಸಲಾಗಿದೆ. ಇದರ ಕಾರ್ಯಾಚರಣೆಯ ವೆಚ್ಚ 9,300 ಕೋಟಿಗೂ ಹೆಚ್ಚು. ಇಷ್ಟಾದ್ರೂ RTCಗಳು ಇನ್ನೂ ರಾಜ್ಯ ಸರ್ಕಾರದಿಂದ 1,800 ಕೋಟಿ ಮರುಪಾವತಿಗಾಗಿ ಕಾಯ್ತಾ ಇವೆ. ಆರ್ಥಿಕ ಒತ್ತಡವನ್ನ ಕಮ್ಮಿ ಮಾಡೋದಕ್ಕೆ RTCಗಳು ಮುಂಬರುವ ಬಜೆಟ್ನಲ್ಲಿ ಹೆಚ್ಚಿನ ಹಣವನ್ನ ನಿರೀಕ್ಷೆ ಮಾಡ್ತಾ ಇವೆ. ಹೆಚ್ಚುವರಿಯಾಗಿ ಇತ್ತೀಚಿನ ಬಸ್ ದರಗಳ ಹೆಚ್ಚಳ ಆದಾಯವನ್ನ ಸುಧಾರಿಸೋ ನಿರೀಕ್ಷೆ ಕೂಡ ಇರೋದ್ರಿಂದ, ಆದಾಯ ಹೆಚ್ಚು ಮಾಡೋ ನಿರೀಕ್ಷೆ ಕೂಡ ಇರೋದ್ರಿಂದ ಮುಂದಿನ ಬಜೆಟ್ನಲ್ಲಿ CM Siddaramaiah ಇದೆಲ್ಲದಕ್ಕೂ ಕೂಡ ಸೊಲ್ಯೂಷನ್ ಕಂಡುಕೊಳ್ತಾರಾ? ಅವರ ಬಜೆಟ್ನಲ್ಲಿ ನಾನು ಆಗ್ಲೇ ಹೇಳ್ದ ಹಾಗೆ ಸಾಲದ ಮೇಲೆ ಸಾಲ ಆಗ್ತಾ ಇರೋದ್ರಿಂದ ಇದನ್ನ ಕಂಟ್ರೋಲ್ ಮಾಡೋದಕ್ಕೆ ಯಾವುದಾದ್ರೂ ಯೋಜನೆಗಳ ಮುಖಾಂತರವಾಗಿರ್ಬಹುದು, ಅನುದಾನದ ಮುಖಾಂತರ ಆಗಿರ್ಬಹುದು, ಒಂದಷ್ಟು ಹಣ ಮೀಸಲಿಟ್ಟು ಅದು ಸದುಪಯೋಗ ಆಗೋ ರೀತಿಯಲ್ಲಿ ಏನಾದ್ರೂ ಬಜೆಟ್ ಮಂಡನೆ ಮಾಡ್ತಾರಾ? ರಾಜ್ಯದ ಜನ ಕೂಡ ಕಾಯ್ತಾ ಇದ್ದಾರೆ. ಸೊ ಮುಂದಿನ ಬಜೆಟ್ನಲ್ಲಿ ಸಿದ್ದರಾಮಯ್ಯನವರ ಲೆಕ್ಕಾಚಾರ ರಾಜ್ಯದ ಸಾಲವನ್ನ ಕಮ್ಮಿ ಮಾಡೋ ನಿಟ್ಟಿನಲ್ಲಿ ಏನಾದ್ರೂ ಪ್ರಯತ್ನ ಪಡೋ ರೀತಿಯಲ್ಲಿ ಅವರ ಬಜೆಟ್ ಮಂಡನೆಯಲ್ಲಿರುವಂತಹ ಅಂಶಗಳಲ್ಲಿ ಏನಾದ್ರೂ ಸೇರ್ಕೊಳ್ಳುತ್ತಾ? ಯಾವ ರೀತಿ ನಿಭಾಯಿಸ್ತಾರೆ ಇದನ್ನ ಕಾದು ನೋಡೋಣ.